ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಮೇಷರಾಶಿ ಸಂಜಾತರ ನವೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಯೋಣ. ಅಶ್ವಿನಿ ಹಾಗೂ ಕೃತಿಕಾ ನಕ್ಷತ್ರ ಸಂಜಾತರಿಗೆ ಈ ನವೆಂಬರ್ ತಿಂಗಳು ಅತ್ಯಧಿಕ ಶುಭ ಫಲಗಳಿವೆ. ಭರಣಿ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲವಿರಲಿದೆ. ನಿಮಗೆ ಈ ನವೆಂಬರ್ ತಿಂಗಳ ಪೂರ್ತಿಯು ಒಂದಲ್ಲ ಒಂದು ರೀತಿಯಲ್ಲಿ ಯಾವುದಾದರೂ ಒಂದು ವಿಚಾರದಲ್ಲಿ ನೀವು ಬಹಳಷ್ಟು ಅದರ ಬಗ್ಗೆಯೇ ಯೋಚಿಸುತ್ತಾ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಈ ಸವಾಲುಗಳು ಬರೀ ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಮಾತ್ರವೇ ಅಲ್ಲ, ಅಥವಾ ವೈಯಕ್ತಿಕ ಜೀವನದಲ್ಲಿಯೂ ಸಹ ಉದ್ಯೋಗ, ವೃತ್ತಿ ಹಾಗೂ ವ್ಯಾಪಾರ ವಿಚಾರಗಳಲ್ಲಿಯೂ ಸಹಿತ ತಿಂಗಳ ಪೂರ್ತಿ ಒಂದಲ್ಲ ಒಂದು ಸವಾಲುಗಳನ್ನು ನೀವು ಎದುರಿಸುತ್ತಾ ಹೋಗಬೇಕಾದಂತಹ ಸ್ಥಿತಿಯು ಗ್ರಹಗಳ ಒಂದು ಗೋಚರ ಫಲದಿಂದ ಸೃಷ್ಟಿಯಾಗುತ್ತದೆ. ಈ ರೀತಿಯಾಗಿ ಸವಾಲುಗಳನ್ನು ಎದುರಿಸುವುದು ನಿಮಗೇನು ಹೊಸ ವಿಚಾರವಲ್ಲ. ಏಕೆಂದರೆ ನೀವು ಮೊದಲಿನಿಂದಲೂ ಅಷ್ಟೇ ಎಲ್ಲ ಒಂದು ಸಂದರ್ಭಕ್ಕೂ ಸನ್ನಿವೇಶಕ್ಕೂ ನಿಮ್ಮನ್ನು ನೀವು ಅಣಿಯಾಗಿ ಇಟ್ಟುಕೊಳ್ಳುತ್ತೀರಿ. ಮುಂದೆ ಆಗಬಹುದಾದಂತಹ ಎಲ್ಲ ಸನ್ನಿವೇಶಗಳನ್ನು, ಪರಿಸ್ಥಿತಿಗಳನ್ನು ಮೊದಲೇ ನೀವು ಈ ರೀತಿ ಆಗಬಹುದು ಎಂದು ನಿಮ್ಮ ಮನಸ್ಸಿಗೆ ಅನ್ನಿಸಬಹುದು ಅಥವಾ ಊಹೆಯೂ ಮಾಡಿಕೊಳ್ಳಬಹುದು. ನೀವು ಅಂದುಕೊಂಡಂತೆಯೇ ಬಹುತೇಕ ಸನ್ನಿವೇಶ ಸಂದರ್ಭಗಳು ಎದುರಾಗುತ್ತದೆ. ನೀವು ಮೊದಲೇ ಜಾಗೃತವಾಗಿ ಅದರ ಬಗ್ಗೆ ಒಂದು ಸ್ಪಷ್ಟವಾದ ಪರಿಹಾರ ಉಪಾಯವನ್ನು, ಕ್ರಮಗಳನ್ನು ಕೈಗೊಳ್ಳುವುದರಿಂದ ನೀವು ಎಲ್ಲ ರೀತಿಯ ಅಡ್ಡಿ, ಆತಂಕ, ಚಿಂತೆ, ಯೋಚನೆಗಳಿಂದ ಕೂಡಿದ್ದರೂ ಸಹಿತ ಅಂತಿಮವಾಗಿ ಕಾರ್ಯಸಿದ್ಧಿಯಾಗುವುದು ನಿಮಗೇನೆ. ಸಾಡೆ ಸಾತಿ ಶನಿಯು ಈಗ ನಿಮ್ಮ ರಾಶಿಯ 12ನೇ ಮನೆಯಲ್ಲಿ ಸಂಚರಿಸುವುದರಿಂದ ಆರೋಗ್ಯ ವಿಚಾರವಾಗಿ ಹೆಚ್ಚಿನ ಜಾಗ್ರತೆ ಹಾಗೂ ಎಚ್ಚರಿಕೆಯನ್ನು ವಹಿಸಬೇಕು. ಗುರುವಿನ ಮೂರನೇ ಮನೆಯ ಸಂಚಾರವೇನಿದೆ ಅದು ಶುಭಾಶುಭ ಮಿಶ್ರ ಫಲಗಳನ್ನು ನೀಡಿದರೂ ಸಹಿತ ತೀವ್ರವಾದಂತಹ ಅನಾರೋಗ್ಯವನ್ನು ಗುರು ತಡೆಯುತ್ತಾನೆ. ಲಾಭಸ್ಥಾನದಲ್ಲಿ ರಾಹು ಸಂಚಾರವೇನಿದೆ ಇದು ಒಳ್ಳೆಯದೇ ಆದರೂ ಸಹಿತ ಐದನೇ ಮನೆ ಅಂದರೆ ನಿಮ್ಮ ಪೂರ್ವ ಪುಣ್ಯ ಸ್ಥಾನದಲ್ಲಿನ ಕೇತು ಸಂಚಾರವು ಉದರಬಾಧೆ, ನರದೌರ್ಬಲ್ಯತೆ ಹಾಗೂ ರಕ್ತ ಸಂಬಂಧಿತ ವ್ಯಾಧಿಗಳನ್ನು ಹೆಚ್ಚು ಮಾಡಬಹುದು. ದೀರ್ಘಕಾಲೀನವಾಗಿ ಚಿಕಿತ್ಸೆ ಪಡೆಯುತ್ತಿರುವಂತಹ ಮೀನರಾಶಿ ಸಂಜಾತರು ಪರಿಸ್ಥಿತಿ ಏನಾದರೂ ತುಂಬ ವ್ಯತಿರಿಕ್ತವಾಗಿ ಆಗಬಹುದು ಎನಿಸಿದ್ದಲ್ಲಿ ಮನೆಯಲ್ಲಿಯೇ ಆಯುಷ್ಯ ಹೋಮ ಮಾಡಿಸಿ ಪ್ರತಿನಿತ್ಯವೂ ಸಹಿತ ಮೃತ್ಯುಂಜಯ ಮಂತ್ರೋಪಾಸನೆ ಮಾಡುವುದು ನಿಮ್ಮ ಆರೋಗ್ಯವನ್ನು ದೃಢವಾಗಿಡುತ್ತದೆ ಹಾಗೂ ಸ್ಥಿರವಾಗಿ ಇಡುತ್ತದೆ. ಯಾವಾಗ ಗ್ರಹಗಳ ಮತ್ತು ದೈವದ ಅನುಗ್ರಹ ಸಿಗುತ್ತದೆಯೋ ಆಗ ನಿಮ್ಮಲ್ಲಿ ಚೇತರಿಕೆ, ಹೊಸ ಉತ್ಸಾಹ ಹಾಗೂ ಚೈತನ್ಯವು ತುಂಬಿ ಬರಲಿದೆ. ಕೌಟುಂಬಿಕವಾಗಿ ವೈಯಕ್ತಿಕ ಜೀವನದಲ್ಲಿ ಹಲವಾರು ವ್ಯತಿರಿಕ್ತ ಮತ್ತು ಸಂದಿಗ್ಧ ಪರಿಸ್ಥಿತಿಗಳು ಬಂದರೂ ಸಹಿತ ನೀವು ಅದನ್ನು ನಿಭಾಯಿಸಲಿದ್ದೀರಿ. ಹಣಕಾಸಿನ ವಿಚಾರವಾಗಿ ಈ ತಿಂಗಳು ಬಹಳಷ್ಟು ಏರುಪೇರಾಗಲಿದೆ. ನಿಮ್ಮ ಅಂದುಕೊಂಡಂತಹ ಅಥವಾ ನಿರೀಕ್ಷಿಸಿದಂತಹ ಧನಪ್ರಾಪ್ತಿ ಆಗದೆಯೂ ಇರಬಹುದು. ಸಂಬಂಧ ನಿಶ್ಚಯ ಯೋಗವೂ ಸಹಿತ ಸ್ವಲ್ಪ ವಿಳಂಬವಾಗಿ ಆಗುವಂತಹ ಸಾಧ್ಯತೆ ಇದೆ. ಮೇಷರಾಶಿ ಸಂಜಾತರ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರಾಗಲು ನೀವು ಶ್ರದ್ಧಾ ಭಕ್ತಿಗಳಿಂದ ನಿತ್ಯವೂ ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರ ಹಾಗೂ ಶಿವಪಂಚಾಕ್ಷರ ರತ್ನಮಾಲಾ ಸ್ತೋತ್ರವನ್ನು ತಪ್ಪದೇ ಪಠಿಸಿ ಅಥವಾ ಶ್ರದ್ಧಾ ಭಕ್ತಿಗಳಿಂದ ಆಲಿಸಿ. ನಿಮಗೆ ಎಲ್ಲ ರೀತಿಯೂ ಒಳಿತುಂಟಾಗಲೆಂದು ಹಾರೈಸುತ್ತಾ ಹಾಗೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಕಾಮೆಂಟ್ಸ್ ತಿಳಿಸಿ, ಲೈಕ್ಸ್ ತಿಳಿಸಿ. ಮತ್ತೆ ಮುಂದಿನ ತಿಂಗಳ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ನಮಸ್ತೆ, ವಂದನೆಗಳು.